ಜನಪ್ರತಿನಿಧಿಗಳು ಅಂತ ಹೇಳಿದರೆ ಜನರಿಂದ ಆಯ್ಕೆಗೆ ಒಳಗಾಗಿ ಜನರಿಗಾಗಿ ಸೇವೆಯನ್ನು ಸಲ್ಲಿಸಲಿಕ್ಕೆ ಜನರು ಅವರಿಗೆ ಪಗಾರನ್ನು ಕೊಟ್ಟು ಕೆಲಸಕ್ಕೆ ಇಟ್ಟುಕೊಂಡವರ ರೀತಿಯಲ್ಲಿ ಇರಬೇಕಾಗ್ತದೆ. ಇದು ನಿಜವಾದ ಜನಪ್ರತಿನಿಧಿಗಳು ಅರ್ಥವನ್ನು ಮಾಡ್ಕೊಳ್ತಕ್ಕಂಥ ವಿಚಾರವಾಗಿರ್ತದೆ. ಆದರೆ ಈಗ ಯಾವ ಲೆವೆಲಿಗೆ ಹೋಗ್ತಾ ಇದೆ ಅಂತ ಕೇಳಿದರೆ, ಜನಪ್ರತಿನಿಧಿಗಳು ಅಂತ ಹೇಳಿದರೆ ಜನರಿಂದ ಜನರಿಗಾಗಿ ಅಲ್ಲದೆ ಜನರನ್ನು ಸುಲಿಗೆಯನ್ನು ಮಾಡಿ ತಿಂದು ಜನರ ಮೇಲೆ ದಬ್ಬಾಳಿಕೆಯನ್ನು ಮಾಡಿ ಜನರನ್ನು ಬೆದರಿಸಿ ಜನರಿಂದ ಕಿತ್ತುಕೊಳ್ತಕ್ಕಂತಹ ಪರಿಸ್ಥಿತಿಗೆ ಹೋಗಿ ತಲುಪಿದ್ದೇವೆ. ಅದಕ್ಕೆ ಕಾರಣ ಅಂತ ಹೇಳಿದರೆ, ನಾನು ಜನಪ್ರತಿನಿಧಿಗಳು ಅಂತ ಹೇಳಕ್ಕೆ ಹೋಗಲ್ಲ, ಆದರೆ ಸಹಜವಾದಂತಹ ಜನರೇ ಅವರಿಂದ ತಮಗೇನೋ ಆಗತ್ತೆ, ಹಾಗಾಗತ್ತೆ, ಹೀಗಾಗತ್ತೆ ಅಂತ ಊಹಾಪೋಹತೆಗಳನ್ನು ಮನಸ್ಸಿನಲ್ಲಿ ತುಂಬಿಕೊಂಡು, ಅದಲ್ಲ ಅಂತ ಹೇಳಿದರೆ ತಮ್ಮ ಮೇಲೆ ಏನೇನೋ ಅಪವಾದಗಳನ್ನು ಹಾಕ್ಬಿಡ್ತಾರೆ ಅಂತ ಹೇಳ್ತಕ್ಕಂಥ ಭಯಭೀತಿಗೆ ಒಳಗಾಗಿ ಅವರು ಅವರಿಗೆ ಜೈಕಾರವನ್ನು ಹಾಕಿಕೊಂಡು ಹೋಗ್ತಾ ಇರ್ತಕ್ಕಂಥದ್ದು ಇಲ್ಲಿ ಜನಸಾಮಾನ್ಯರು ಮಾಡ್ತಾ ಇರ್ತಕ್ಕಂಥ ಬಹುದೊಡ್ಡದಾದಂಥ ತಪ್ಪು. ಆನಂತರದಲ್ಲಿ ಇಂತಹ ವ್ಯಕ್ತಿಗಳು ಯಾರೇ ಜನಸಾಮಾನ್ಯರಾಗಿ ಆಯ್ಕೆಯಾಗಿ ಆನಂತರದಲ್ಲಿ ಅವರ ಸೇವೆಯನ್ನು ಮಾಡ್ತೇನೆ ಅಂತ ಹೇಳುವುದಾಗಿ ಹೇಳಿಕೊಂಡು ಹೋದಂತಹ ವ್ಯಕ್ತಿಗಳು ಅವರ ಮೇಲೆ ದಬ್ಬಾಳಿಕೆ ಹೇಳ್ತಕ್ಕಂಥದ್ದನ್ನು ಮಾಡೋದಕ್ಕೆ ಹಣಕ್ಕೆ ಅವರೇ ಒಂದು ರೀತಿಯಾದಂತಹ ತಪ್ಪಿನ ದಾರಿಯನ್ನು ತುಳಿದಂತಹ ಸಮಯದಲ್ಲಿ ಜನರು ಹೇಗೆ ಆಯ್ಕೆಯನ್ನು ಮಾಡಿರ್ತಾರೋ ಅದೇ ರೀತಿಯಲ್ಲೇ ಅವರನ್ನು ಇಳಿಸುವ ಶಕ್ತಿ ಹೇಳ್ತಕ್ಕಂಥದ್ದು ಕೂಡ ಜನರಿಗೆ ಇರ್ತಕ್ಕಂಥದ್ದು. ಆದರೆ ಇನ್ನೂ ಹೆಚ್ಚಿನದಾದಂತಹ ಜನರು ಪ್ರಯತ್ನವನ್ನು ಪಟ್ಟರೆ ಫಲ ಸಿಗತ್ತೆ. ಅದು ಹೇಗೆ ಅಂತ ಕೇಳಿದರೆ, ಈಗ ಒಂದು ಉದಾಹರಣೆಯಾಗಿ ಹೇಳಬೇಕಾದರೆ, ಒಂದು ನೂರು ವ್ಯಕ್ತಿಗಳು ಓಟನ್ನು ಹಾಕಿದರೆ ಒಂದು ಜನಪ್ರತಿನಿಧಿಗಳು ಆಯ್ಕೆ ಆಗ್ತಾರೆ ಅಂತ ಹೇಳುವುದಾಗಿ ಇದ್ದಲ್ಲಿ, ಅಂತಹ ವ್ಯಕ್ತಿಗಳಿಗೆ ಮುನ್ನೂರು ಜನ ವ್ಯಕ್ತಿಗಳು ಇಂತಹ ಅಪವಾದಾದಿಗಳು ಬಂದು ಸರಿಯಾಗಿ ಅವರು ಕೆಲಸವನ್ನು ಮಾಡಿಲ್ಲ ಅಂತ ಕಂಡು ಬಂದಂಥ ಸಮಯದಲ್ಲಿ ಆ ಮುನ್ನೂರು ಜನರು ಕೋರ್ಟಿಗೆ ಒಂದೊಂದು ವೋಟನ್ನು, ಅವ ಈಗ ಆಧಾರ್ ಕಾರ್ಡ್ ಇದೆ, ಆ ಆಧಾರ್ ಕಾರ್ಡಿನ ಮೂಲಕವಾಗಿ ಜೆರಾಕ್ಸಿನಲ್ಲಿ ಅಂಥವರ ನಾಮಧೇಯವನ್ನು ಬರೆದು ಒಂದು ಬೂತ್ ಥರ ಕೋರ್ಟಿನಲ್ಲಿ ಇಟ್ಟು ಅದಕ್ಕೆ ಹಾಕುವಂತಹ ಪ್ರೊಸೆಸಿಂಗನ್ನು ಮಾಡಿ, ತದನಂತರದಲ್ಲಿ ಅದರಲ್ಲಿ ಯಾರಿಗೆ ಉತ್ತಮವಾದಂತಹ ಜನಸಾಮಾನ್ಯರು ಯಾವ ಹಂಗು ಇಲ್ಲದೆ ಇರ್ತಕ್ಕಂಥವ್ರು ಓಟನ್ನು ಮಾಡಿದಾರೋ ಅಂಥವರು ತಕ್ಷಣ ಎಲ್ಲ ಹುದ್ದೆಗಳನ್ನು ತ್ಯಜಿಸಿ ಮತ್ತೆ ಪುನಃ ಜನಸಾಮಾನ್ಯರ ರೀತಿಯಲ್ಲೇ ಆಗುವಂತಹ ರೀತಿಯಾದಂತಹದ್ದನ್ನು ಜನಸಾಮಾನ್ಯರಾಗಿ ಮಾಡಿದರೆ ಈ ಜನರ ಮೇಲೆ ಆಗ್ತಕ್ಕಂಥ ದಬ್ಬಾಳಿಕೆಗಳು ಎಲ್ಲವೂ ಕೂಡ ದೂರವಾಗ್ತದೆ. ಮತ್ತು ನಿಜವಾದ ಜನಪ್ರತಿನಿಧಿಗಳು ಅಂತ ಹೇಳಿ ಏನು ಇರಬೇಕು ಹೇಳ್ತಕ್ಕಂಥದ್ದು ಅವರಿಗೆ ಅರ್ಥವಾಗ್ತದೆ. ಅದಲ್ಲ ಅಂತ ಹೇಳಿ ಆದರೆ ಇದು ಈಗಾಗಲೇ ಜನರನ್ನು ಸುಲಿಗೆ ಮಾಡಿ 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 ಏನೇ ಒಂದು ಹಂತಕ್ಕೆ ಹೋಗ್ತಾ ಇದೆ. ಈ ರೀತಿಯಾದಂತಹ ದಬ್ಬಾಳಿಕೆಯನ್ನು ಮಾಡಿದರೆ ಜನರಿಗೆ ಈಗಾಗಲೇ ಸಂಪೂರ್ಣವಾಗಿ ನ್ಯಾಯಯುತವಾದಂತಹ ಇದನ್ನು ನಂಬಿಕೆ ವಿಶ್ವಾಸಾದಿಗಳನ್ನು ಕಳ್ಕೊತಾ ಬರ್ತಾ ಇದ್ದಾರೆ. ಇನ್ನು ಮುಂದೆ ನಮ್ಮ ಮೊಮ್ಮಕ್ಕಳ ಅಥವಾ ಮಕ್ಕಳ ಕಾಲದಲ್ಲಿ ಅಥವಾ ನಮ್ಮ ಕಾಲಗತಿಯ ಅಂತ್ಯದಲ್ಲೇ ಯಾವ ನ್ಯಾಯಕ್ಕೂ ಕೂಡ ಜನ ಮನ್ನಣೆಯನ್ನು ಕೊಡದೇ ಇದ್ದಂಥ ಹೊಲಸು ಪರಿಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾ ಇದ್ದೀವಿ. ಹಾಗಾಗಿ ಮೊದಲು ನಾವು ಅವರೆಲ್ಲರಿಗಿಂತ ಜನಸಾಮಾನ್ಯರೇ ಪ್ರಭುಗಳು ಅಂತ ಹೇಳುವುದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.